ನಮಸ್ಕಾರ ರೀ ಎಲ್ಲರಿಗೂ. ಇದು ಚಪಾತಿ ಮಾಡೋ ಸೀಟ ನೀವು ಎಲ್ಲಿ ತಂದಾರ ಎಲ್ಲಿ ತಂದಾರ ಅಂತೇಳಿ ಭಾಳ ಮಂದಿ ಕೇಳಾಕತ್ತಿದ್ರಿ. ಇದನ್ನ ಏನತಿ, ಇವು ಹಳ್ಳಿ ಕಡೆ ಜಾಸ್ತಿ ಜಾತ್ರೆಗಳತಿ ಇರ್ತಾವಲ್ರಿ, ಅಂಥಲ್ಲಂತೂ ಜಾಸ್ತಿ ಸಿಗ್ತಾವ ಇವು. ಬಿಟ್ರೆ ಬಾಂಡೆದ ಅಂಗಡಿಯಾಗ ಒಂದು ಸ್ವಲ್ಪ ಕೇಳಿ ನೋಡ್ಬೇಕ್ರಿ, ಅಲ್ಲಿ ಸಿಗ್ಬೋದು. ಇವತ್ತು ನೋಡ್ರಿ ನಾವು ಚಪಾತಿ ಮಾಡೀವ್ರಿ. ನೋಡ್ರಿ, ಹಿಟ್ಟ ಗೋಧಿ ಹಿಟ್ಟು ತೊಗೊಂಡಿವ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಏನತಿ ಈ ರೀತಿ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಕಿಶಿಂದ ನೀರು ಹಾಕಿ ನಾದ್ಕೊಂಡಿವಿ ನೋಡ್ರಿ. ನೋಡ್ರಿ ಇಲ್ಲಿ ನೀರ ಸ್ವಲ್ಪ ಸ್ವಲ್ಪ ಹಾಕೊಂಡು ಕೆಸಿಂದ ನಾದ್ಕೋಬೇಕ್ರಿ. ಚಪಾತಿಯು ಪದರ್ ಬಿಚ್ಚೆ ಚಪಾತಿ ಮಾಡಿ ತೋರ್ಸಿವ್ರಿ ನಾವು ಇವತ್ತ ಹಿಡಿಯೋಕ. ನೋಡ್ರಿ ಈಗ ಭಾಳ ಅಗ್ದಿ ಮಿದುನು ಮಾಡ್ಕೋಬಾರ್ದ್ರಿ, ಮೀಡಿಯಮ್ ಇಟ್ಕೋಬೇಕು ಹಿಟ್ಟ. ಅಂದ್ರೆ ಪದರ ಚಂದ ಬಿಸ್ತಾವ್ರಿ ಅವು. ಉಳ್ಳಿ ಮ್ಯಾಲೆ ಉಳ್ಳಿ ಹಿಟ್ಟು ಮಾಡಿದ್ದು ನೋಡ್ರಿ. ಈಗ ಇಷ್ಟ ಆತಂದ್ರೆ ಮುಗೀತ್ರಿ, ಇದು ಹಿಟ್ಟು ಹದ ಆಗೈತೆ ಅಂತ ಅರ್ಥ. ಒಂದು 10ರಿಂದ 15 ನಿಮಿಷ ಅಥವಾ ಮುಚ್ಚಿ ಇಟ್ಟು ಬಿಡೋದ್ರಿ, ಕರೆಕ್ಟ್ ಆಕತಿ. ನೋಡ್ರಿ ಈಗಂತೂ ಪೂರ್ತಿ ನೆನೆದೈತಿ. ಈ ರೀತಿ ನೋಡ್ರಿ ಇಷ್ಟಿಷ್ಟ ಸಣ್ಣ ಸಣ್ಣ ಏನೈತಿ ಎರಡು ಉಳ್ಳಿ ತೊಗೊಂಡಿವ್ರಿ ನಾವು. ನೋಡ್ರಿ ಈಗ ಈ ಉಳ್ಳಿಗೆ ಏನೈತಿ ಒಂದು ಕಡೆ ಎಣ್ಣೆ ಹಚ್ಚೋದ್ರಿ, ಒಂದು ಕಡೆ ಏನೈತಿ ಹಿಟ್ಟು ಹಚ್ಚೋದ್ರಿ. ನೋಡ್ರಿ ಇಲ್ಲೇ ತೋರ್ಸಾಕ ಹತ್ತೀವಿ ನಾವು. ಈ ರೀತಿ ಒಂದು ಕಡೆ ಹಿಟ್ಟ ಉದುರ್ಸ್ಕೋದ್ರಿ. ಯಾವ್ದ ಬೇಕಾರ ಜೋಳದ ಹಿಟ್ಟರ ಹಚ್ಬೋದು, ಬ್ಯಾಡಪ್ಪ ಅಂದ್ರೆ ಗೋಧಿ ಹಿಟ್ಟನ ಹಚ್ಬೋದು ರೀ. ನೋಡ್ರಿ ಈಗ ಇಷ್ಟು ಮಾಡಿ ಕೇಸಿಂದ ಒಂದು ಸ್ವಲ್ಪ ಒತ್ತಿ ಬಿಡೋದ್ರಿ. ಒತ್ತಿ ಕೇಸಿಂದ ಲಟ್ಸಾಕ ಚಾಲು ಮಾಡೋದು ನೋಡ್ರಿ ಈಗ. ನೋಡ್ರಿ ಇಲ್ಲೇ ಈ ರೀತಿ ಈಗಾಗಲೇ Ammana aduge ಚಾನಲ್ದಾಗ ಇವು 4 ಪದರಿನ ಚಪಾತಿ ಅತಿ ಎಲ್ಲ ತೋರಿಸಿದೀವ್ರಿ. ಇವೇನತಿ ಪದರ್ ಬಿಚ್ಚಿ ಚಪಾತಿ ಮಾಡ್ರಿ ಕೇಳಿ ನಾವು. ಅದಕ್ಕೆ ಇವತ್ತು ಪದರ್ ಬಿಚ್ಚಿ ಚಪಾತಿದು ರೆಸಿಪಿ ಮಾಡೀವ್ರಿ ನಾವು. ನೋಡ್ರಿ ಈಗ ಈಗ 4 ಪದರಿನೋತಿ ಒಬ್ಬೊಬ್ಬರು ಇವು ದಿಪ್ಪ ಅನಿಸ್ತಾವು ತಿನ್ನಾಕ ಹತ್ತಿರ್ತಾರಲ್ರಿ, ಅಂಥವ್ರಿಗೆ ಏನೈತಿ ಈ ರೀತಿ ತೆಳ್ಳಗನು ಅನಿಸ್ತಾವ್ರಿ, ಇತ್ತಾಗ ಮಿದುನು ಅನಿಸ್ತಾವು. ಈ ರೀತಿ ಉಳ್ಳಿ ಮೇಲೆ ಉಳ್ಳಿ ಇಟ್ಟ ಮಾಡಿ ಕೇಸಿಂದ ಕೊಟ್ಟು ಬಿಡೋದ್ರಿ, ಚಲೋ ಅನಿಸ್ತತಿ. ನೋಡ್ರಿ ಈಗ ಈ ರೀತಿ ದಂಡಿ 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 ತೀಡ್ಕೋತ ಹೋಗೋದ್ರಿ. ನೋಡ್ರಿ ಈಗ ಇಲ್ಲೇ ಲಟ್ಸು ತೋರ್ಸಾಕತ್ತೀವಿ ನೋಡ್ರಿ ನಾವು.
ನೋಡ್ರಿ, ಈ ರೀತಿ ದಂಡಿ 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 ತೀಡ್ಕೋತ ಹೋಗಿ ಕೇಸಿಂದ ಅಲ್ಲೇನತ್ರಿ ತವಾ ಅಂತೂ ಕಾದತಿ ಗ್ಯಾಸ್ ಮೇಲೆ ಊದ ಹಾಕಿದೀವಿ ನೋಡ್ರಿ. ಈಗ ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಕಲರ ಚೇಂಜ್ ಆದ ಗುಪ್ಲೆ ಏನತಿ ಒಂದೀಟು ಎಣ್ಣೆ ಬಿಡೋದ್ರಿ. ಸುತ್ತುವಾರ್ಗಿ ಎಣ್ಣೆ ಬಿಟ್ಟು ಏನತಿ ತಿರುವಿ ಹಾಕಿ ಬಿಡೋದ್ರಿ. ನೋಡ್ರಿ ಈಗ ನೋಡ್ರಿ, ಇವು ನಾಲ್ಕು ಪದ್ರಿನೂ ಅತಿ ಏನತಿ ಇಷ್ಟ್ರ ಒಳಗನ ಒಂದ ಚಪಾತಿನ ತಿಂದಂಗ್ರಿ. ಇವೇನತಿ ದಿಪ್ಪ ದಿಪ್ಪ ತಾರಲ್ರಿ ನಾಲ್ಕು ಪದ್ರಿನೂ. ಇವೇನತಿ ಎರಡು ಪದ್ರಿನೂ ಆದ್ರೆ ಹಿಂಗೆ ಈ ರೀತಿ ಉಚ್ಚಿ ಬರ್ತಾವ್ರಿ. ನೋಡ್ರಿ ಈಗ ಹಿಂಗೆ ಒಂದು ಸ್ವಲ್ಪ ಹೊಳ್ಸ್ಯಾಡಿ ಹೊಳ್ಸ್ಯಾಡಿ ಬೇಯಿಸೋದ್ರಿ. ನೋಡ್ರಿ ಈಗ ಇಲ್ಲೇ ಯಾವ ರೀತಿ ಬಿಚ್ಚಿ ಬರ್ತಾವ ಅನ್ನೋದು ನಾವು ನಿಮಗೆ ತೋರ್ಸಾಕತ್ತೀವ್ರಿ. ಈಗ ತೆವಿ ಒಳಗೆ ಬಿಚ್ಚಾಕ ಹೋಗ್ಬೇಡ್ರಿ, ನಾವು ಬಿಚ್ಚಿದೀವಿ ಅಂತ ನೀವು ಬಿಚ್ಚಾಕ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬೊಬ್ಬರ ಕೈಗತಿ ಹಚ್ಕೊಂಡಿರಿ ತೆವಿ ಏನತಿ ಈ ಒಂದು ಬುಟ್ಟಿ ಒಳಗೆ ತಕ್ಕೊಳ್ದ್ರಿ. ತಕ್ಕೊಂಡು ಕೇಸಿಂದ ಏನತಿ ಆ ರೀತಿಯಿಂದ ಒಂದು ಸ್ವಲ್ಪ ಬಿಚ್ಕೊಳ್ದ್ರಿ. ನಾವೇನತಿ ಡೈರೆಕ್ಟ್ ತೆವಿ ಒಳಗೆ ಬಿಚ್ಚು ತೋರ್ಸಿದೀವಿ, ನೀವು ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಒಬ್ಬೊಬ್ರಿಗೆ ರೂಢ ಇರಂಗಿಲ್ಲ, ಕೈ ಸುಡ್ತಾವ್ರಿ. ಈಗ ನೋಡ್ರಿ, ಅದ ರೀತಿನ ಇನ್ನೊಂದು ಮಾಡೋದು ತೋರ್ಸಾಕತ್ತೀವ್ರಿ ನಾವು. ನೋಡ್ರಿ ಈಗ ಇವು ಚಲೋ ಅನ್ನಿಸ್ತಾವ್ರಿ. ನೋಡ್ರಿ, ಇಷ್ಟು ಒಂದರ ಮೇಲೆ ಒಂದು ಉಳ್ಳಿ ಇಟ್ಕೊಂಡು ಒಂದು ಕಡೆ ಎಣ್ಣೆ ಒಂದು ಕಡೆ ಹಿಟ್ಟ ಹಚ್ಕೊಂಡು ಕಿಸಿಂದ ಈ ರೀತಿ ಬರ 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 ಲಟ್ಸೋದೈತಿ, ತೆವಿಗೆ ಹಾಕೋದೈತಿ. ಇವು ಚಲೋನ ಅನ್ನಿಸ್ತಾವ್ರಿ. ನೋಡ್ರಿ ಈಗ ಇಷ್ಟು ಗುಳ್ಳಿ ಎದ್ದು ಗುಪ್ಲೆ ತಿರುವಿ ಹಾಕ್ತಂದ್ರೆ ಮುಗಿತಾವ್ರಿ. ಅವೇನ ಪೂರ್ಣ ಬೆಂದ ಬಂದಿರ್ತಾವ್ರಿ. ಅಷ್ಟು ಮಾಡಿ ಕೇಸಿಂದ ಈಗ ನೋಡ್ರಿ ಈಗ ಮತ್ತೊಂದು ಅದೇ ರೀತಿನ ಬಿಚ್ಚು ತೋರಿಸಿದೀವಿ ನೋಡ್ರಿ. ಹೆಂಗೆ ಆಕ್ಕಾವ್ರಿ ಇವು ನೋಡ್ರಿ. ಈಗ ಇಲ್ಲಿ ಇನ್ನೊಂದು ಮಾಡಾಕತ್ತೀವಿ ನೋಡ್ರಿ. ಮತ್ತೊಂದು ತಗೊಂಡ ಇದು ಮೂರನೇದ್ರಿ ಈಗ ಮಾಡೋದು ನಾವು. ಸೇಮ್ ಅದ ರೀತಿನ ಮಾಡಿದೀವ್ರಿ. ನಾವ ಒಂದ ಎರಡ ತೋರಿಸ್ಬಾರ್ದು ಅಂತ ಹೇಳಿ ಈ ರೀತಿ ತೋರಿಸಿದೀವ್ರಿ, 2ರಿಂದ 3. ನೋಡ್ರಿ, ನಾವು ಎಷ್ಟು ಬರಾಬರ ಲಟ್ಟಿಸ್ತೀವಿ ಏನೂ ಆಗೋದಿಲ್ರಿ. ಚಂದಂಗೆ ಪದ್ರ ಬಿಚ್ಚೇನ ಬರ್ತಾವ್ರಿ ಚಪಾತಿ. ನೋಡ್ರಿ ಈಗ ಚಂದಂಗೆ ಹೊತ್ತಸ್ಲಾರ್ದ ಇದೇ ರೀತಿನ ಬೇಯಿಸ್ಕೋದ್ರಿ. ನೋಡ್ರಿ ಈಗ ಎಷ್ಟು ಚಂದ ಬಿಚ್ಚಾಕತ್ತೇವ್ ನೋಡ್ರಿ ಪದರ. ಇಷ್ಟಾತಂದ್ರ ಮುಗೀತ್ರಿ ಇವು, ತೆಳ್ಳಗ ಚಲೋ ಅನ್ನಿಸ್ತಾವು.
ನೋಡ್ರಿ, ಅದ ರೀತಿನ ಎಷ್ಟು ಈಗ ರೀ ಮೂರ ಮಾಡೋದು ತೋರಿಸಿದೇವ್ರಿ. ಇದು ಈಗ ನಾಲ್ಕನೇದ್ರಿ ಇದು. ನೋಡ್ರಿ, ಈಗ ಒಬ್ಬೊಬ್ರಿಗೆ ಒಂದೊಂದ್ಕ ಸಡನ್ನಾಗಿ ತಿಳಿಲಿಲ್ಲ ಅಂದ್ರೆ ಅಂತ ಹೇಳಿ ಕೇಸಿಂದ ಏನೈತಿ, ಮೂರರಿಂದ ನಾಲ್ಕು ಚಪಾತಿ ನಾವು ಅದ ರೀತಿನ ಮಾಡೋದು ತೋರ್ಸಿವ್ರಿ. ನೋಡ್ರಿ, ಇಷ್ಟಾತಂದ್ರೆ ಲಟ್ಟಿಸ್ಕೋತ ಹೋಗಿಬಿಡುದ್ರಿ. ನೋಡ್ರಿ, ಈಗ ನಾವು ಯಾವ ರೀತಿ ಲಟ್ಸಾಕತ್ತಿದೀವಿ ಅನ್ನೋದು ನೋಡ್ಕೋರಿ. ಈ ರೀತಿ ಮಾಡ್ಕೊಂಡ್ರೆ ಅಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ. ಮಾಡ್ಕೊಂಡ್ ಕೇಸಿಂದ ಹೆಂಗೆ ಆಗ್ಯಾವ ಅನ್ನೋದು ನಮ್ಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಇದು ಒಂದು ರೆಡಿ ಆತು ನೋಡ್ರಿ. ಇಷ್ಟ ರೀ. ಇದೇನು ಭಾಳ ಕಷ್ಟದ ಯಾವುದೂ ಅಲ್ರಿ. ಅಡುಗೆ ಮಾಡೋದು ಮಾಡ್ಬೇಕನ್ನೋದು ಮನಸ್ಸಿನ್ಯಾಗ ಇತ್ತಂದ್ರೆ ಬಂದ ಬರ್ತೈತ್ರಿ. ನೋಡ್ರಿ, ಈಗ ಈ ರೀತಿ ಬಿಚ್ಚೆ ಇಟ್ಕೊಂಡ್ಬಿಡೋದ್ರಿ. ನೋಡ್ರಿ, ಈಗ ರೆಡಿ ಆಯ್ತು. ಇದು ಒಂದು ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.